ನಮಸ್ಕಾರ ಸ್ನೇಹಿತರೆ, welcome to Rohini's kitchen. ಇವತ್ತು ಶನಿವಾರ ಶನಿವಾರ ಬೆಳಗ್ಗೆನೇ ದೋಸೆ ಮಾಡ್ತಾ ಇದ್ದೀನಿ. ದೋಸೆ ಜೊತೆಗೆ ನೆನ್ನೆ ಮಟನ್ ಸಾಂಬಾರು ಇದೆಯಲ್ಲ, ಅದನ್ನೇ ಊಟ ಮಾಡೋಣ ಅಂತ. ಮಟನ್ ಸಾಂಬಾರು, ಚಿಕನ್ ಸಾಂಬಾರು, ಚಾಪ್ಸು ಮತ್ತು ಗ್ರೇವಿ ಈ ಥರದ್ರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ನಮ್ಮ ಮನೆಯಲ್ಲಿ. ಹಾಗಾಗಿ ದೋಸೆಗೆ ಮತ್ತೇನು ಚಟ್ನಿ ಎಲ್ಲ ರುಬ್ಬಲಿಕ್ಕೆ ಹೋಗಲಿಲ್ಲ. ದೋಸೆ ಎಲ್ಲ ಮಾಡಿಕೊಂಡು ಸ್ವಲ್ಪ ಅಕ್ಕಿ ಎಲ್ಲ ರೆಡಿ ಮಾಡಬೇಕಾಗಿದೆ. ಗದ್ದೆ ಅಕ್ಕಿ ಅದರಿಂದ ಅದರಲ್ಲಿ ಚೆಂಬೆ ಸೆಣಬು ಅನ್ನೋದು ತುಂಬ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಜೊತೆಗೆ ಸ್ಟವ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ಕ್ಲೀನ್ ಮಾಡೋದು ತುಂಬ ಕೆಲಸ ಇದೆ. ಈ ಕೆಲಸಗಳನ್ನೆಲ್ಲ ಮಾಡ್ತಾ ಮಾಡ್ತಾ ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡ್ತೀನಿ. ನಿನ್ನೆ ನಾನು ವಿಡಿಯೋ ಹಾಕೋದ್ರಲ್ಲಿ ವಿಡಿಯೋ ಹಾಕಿದ್ದೆ, ಅದ್ರಲ್ಲಿ ಕಮೆಂಟ್ ಮಾಡಿದರು ಮ್ಯೂಚುವಲ್ ಫಂಡ್ ಬಗ್ಗೆ ಇನ್ನೂ ಸ್ವಲ್ಪ ಮಾಹಿತಿ ಕೊಡಿ ಅಂತ. ಖಂಡಿತ ನಾನು ನಿಜವಾಗ್ಲೂ ಕೊಡ್ತೀನಿ. ಇವತ್ತು ಏನಾಗಿದೆ ಅಂತಂದರೆ, ನಾವು ಬೇರೆ ಎಲ್ಲೆಲ್ಲೋ ನಾವು ಇನ್ವೆಸ್ಟ್ ಮಾಡ್ತೀವಿ. ಈಗ ರಿಟೈರ್ಮೆಂಟ್ ತಗೊಳ್ತು ಅಂತಂದರೆ ಒಬ್ಬ ಯಾರೇ ಆಗಿರ್ಬೋದು, ತಂದೆ ಆಗಿರ್ಬೋದು, ಮಾವಂದಿರಾಗಿರ್ಬೋದು, ಗಂಡ ಆಗಿರ್ಬೋದು, ರಿಟೈರ್ಮೆಂಟ್ ತಗೊಳ್ತು ಅಂತಂದರೆ ನೀವು ಎರಡು ರೀತಿಯಾಗಿ ಯೋಚನೆ ಮಾಡಬೇಕಾಗುತ್ತೆ. ನಿಮಗೆ ಮಂತ್ಲಿ ಇನ್ಕಮ್ ಏನಾದರೂ ಬರ್ತಾ ಇದ್ದರೆ ಫಂಡಲ್ಲಿ ಇನ್ವೆಟ್ ಇನ್ವೆಸ್ಟ್ ಮಾಡೋದಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ಇಲ್ಲ ಫಂಡಲ್ಲಿ ಇನ್ವೆಸ್ಟ್ ಮಾಡಲೇಬೇಕು, ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಲೇಬೇಕು ಅನ್ನೋದಾದರೆ ಅರ್ಧ ದುಡ್ಡನ್ನು ಫಂಡಲ್ಲಿ ಇನ್ವೆ ಇನ್ವೆಸ್ಟ್ ಮಾಡಿ, ಇನ್ನರ್ಧ ದುಡ್ಡನ್ನು ನೀವು ಎಫ್ ಡಿನಲ್ಲಿ ಇಡಿ. ಪ್ರತಿ ತಿಂಗಳು ನಿಮಗೆ ಬಡ್ಡಿ ರೂಪದಲ್ಲಿ ನಿಮ್ಮ ಖರ್ಚಿಗೆ, ನಿಮ್ಮ ಆರೋಗ್ಯಕ್ಕೆ, ನಿಮ್ಮ ಮನೆ ಖರ್ಚಿಗೆ, ನಿಮ್ಮ ಖರ್ಚಿಗೆ ಆಗುತ್ತೆ. ಆ ಥರ ಮಾಡ್ಕೊಳ್ಳಿ. ಇಲ್ಲ ನನಗೆ ಅವಶ್ಯಕತೆ ಇಲ್ಲ, ನನ್ನ ಮನೆಯಲ್ಲಿ ಇನ್ಕಮ್ ಇದೆ, ಇದನ್ನೆಲ್ಲನೂ ನಾನು ಫಂಡಲ್ಲೇ ಇನ್ವೆಸ್ಟ್ ಮಾಡ್ತೀನಿ ಅನ್ನೋದಾದರೆ ಒಂದೇ ಸಲ ಇನ್ವೆಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಸುಮಾರು ನಿಮ್ಮ ಹತ್ರ ಹಬ್ಬ ಅಂತಂದರೆ ಇಪ್ಪತ್ತು ಲಕ್ಷ ಇದೆ ಅಂದ್ಕೊಳ್ಳಿ. ಇಪ್ಪತ್ತು ಲಕ್ಷನ ನೀವು ಎರಡು ಭಾಗವಾಗಿ ವಿಂಗಡಣೆ ಮಾಡಿ ಇನ್ವೆಸ್ಟ್ ಮಾಡಿ. ಇದರಿಂದ ಖಂಡಿತ ನಷ್ಟನೂ ಆಗೋದಿಲ್ಲ, ಲಾಭ ಅಂತೂ ಖಂಡಿತ ಬರುತ್ತೆ. ಇದಕ್ಕಿಂತ ಒಂದು ಇನ್ವೆಸ್ಟ್ಮೆಂಟ್ಗಿಂತ ಇನ್ನೊಂದು ಇನ್ವೆಸ್ಟ್ಮೆಂಟ್ಗೆ ಜಾಸ್ತಿ ಅಮೌಂಟ್ ಬರಬಹುದು. ಎಸ್ ಬಿ ಐನಲ್ಲೇ ಹೋಗಿ ಖಂಡಿತ ನೀನು ಇನ್ವೆಸ್ಟ್ ಮಾಡಿ, ಆಯಿತಾ, ಫಂಡಲ್ಲಿ. ಬೇರೆ ಬೇರೆದು ಬ್ಯಾಂಕ್ಗಳ ಬಗ್ಗೆ ನಾನು ಮಾತಾಡೋಷ್ಟು ನಾನು ದೊಡ್ಡೋಳಲ್ಲ, ಬಟ್ ಆದ್ರೂ ಎಸ್ ಬಿ ಐ ಮುಖಾಂತರನೇ ಮಾಡಿ ಅಂತ ಹೇಳ್ತೀನಿ. ಮೊಬೈಲ್ಗಳಲ್ಲಿ ಬೇರೆ ಫ್ರೆಂಡ್ ಹೇಳ್ದ ಅಂತ ಮಾಡೋದು ಅಥವಾ ಮಧ್ಯವರ್ತಿಗಳ ಮುಖಾಂತರ ಮಾಡೋದು, ಅದನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಬ್ಯಾಂಕಿಗೆ ಹೋಗಿ ನಿಮಗೆ ಏನಾದ್ರೂ ಬ್ಯಾಂಕಲ್ಲಿ ನಿಮ್ಮ ಎಸ್ ಬಿ ಐನಲ್ಲಿ ಅಕೌಂಟ್ ಇಲ್ಲ ಅಂದರೂ ಪರವಾಗಿಲ್ಲ, ತೊಂದರೆ ಇಲ್ಲ, ಫಂಡನ್ನು ನಿಮ್ಮ ಎಸ್ ಬಿ ಐ ಮುಖಾಂತರನೇ ಓಪನ್ ಮಾಡಿಕೊಡ್ತಾರೆ. ನಾವು ಈ ಥರ ಮ್ಯೂಚುವಲ್ ಫಂಡಲ್ಲಿ ನಾನು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಇಷ್ಟು ಅಮೌಂಟ್ ಇದೆ ನನಗೆ, ಈ ಥರ ಎರಡು ಭಾಗ ಮಾಡಿ ಎರಡು ಶೇ ಎರಡು ಯಾವ್ಯಾವುದಕ್ಕೆ ಹಾಕಬೇಕು ಅಂತ ನಿಮಗೆ ಗೊತ್ತಿರುತ್ತಲ್ಲ ಸರ್, ಯಾವುದು ಇವತ್ತೊಂದು ದಿಸ್ ದಿನದಲ್ಲಿ ಏನು ಯಾವ ರೇಂಜಲ್ಲಿ ಶೇರ್ ಮಾರ್ಕೆಟ್ ಹೋಗ್ತಾ ಇದೆ ಅದ್ರ ಬಗ್ಗೆ ನಿಮಗೆ ಗೊತ್ತಿದೆಲ್ಲ, ಅದು ಖಂಡಿತ ಹಾಕಿ ಅಂತ ನೀವೇ ಅವ್ರಿಗೆ ಜವಾಬ್ದಾರಿಗಳನ್ನು ಕೊಡಿ. ಅದ್ರ ಜೊತೆಗೆ ನೀವು ಮೂರು ವರ್ಷ ತನಕ ದುಡ್ಡನ್ನು ತೆಗೆಯೋದಕ್ಕೆ ಹೋಗಬೇಡಿ. ಇದು ನಂದಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಬಿಟ್ಬಿಡಿ. ಮೂರು ವರ್ಷ ಆದ ಮೇಲೆ ಅಥವಾ ಐದು ವರ್ಷ ಆದ ಮೇಲೆ ನೀವು ನೀವು ಎಣಿಸಿಕೆ ಎಣಿಕೆಗಿಂತ ಜಾಸ್ತಿ ದುಡ್ಡು ಸಿಗುತ್ತೆ. ನೀವೇನೋ ಎಫ್ ಟಿನಲ್ಲಿ ನೀವು ಫಿಕ್ಸೆಡ್ ಮಾಡ್ತೀರಲ್ವಾ, ಅದಕ್ಕಿಂತನೂ ಜಾಸ್ತಿ ಅಮೌಂಟು ನಿಮ್ಮ ಕೈ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಗೊತ್ತಾಗುತ್ತೆ ಅದು. ಒಂದು ಸಲ ಇನ್ವೆಸ್ಟ್ ಮಾಡಿ ನೋಡಿ, ಖಂಡಿತ ಇದರಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಅಥವಾ ಬೇರೆ ಬೇರೆ ನಿಮ್ಮ ಫ್ರೆಂಡ್ಗಳ ಮಾತು ಕೇಳಿಕೊಂಡು ಮೊಬೈಲಲ್ಲಿ ಇನ್ವೆಸ್ಟ್ ಮಾಡೋದು, ಮಧ್ಯವರ್ತಿ ಮುಖಾಂತರ ಇನ್ವೆಸ್ಟ್ ಮಾಡೋದು, ಆ ಥರ ಎಲ್ಲ ನೀವೇನಾರು ದುಡ್ಡನ್ನು ಮಾಡೋದಾದರೆ ದುಡ್ಡಿಗೆ ಜವಾಬ್ದಾರರು ನೀವೇ ಆಗ್ತೀರಾ. ನಾಳೆ ದಿನ ಏನಾದ್ರೂ ಲಾಸಲ್ಲಿ ಏನಾದರೂ ಆಯಿತು ಅಂತಂದ್ರೂ ಯಾವುದೇ ರೀತಿ ಯಾರೂ ವಹಿಸ್ಕೊಳ್ಳೋಕೆ ಬರೋದಿಲ್ಲ. ನೀವೇನಾದ್ರೂ ಬ್ಯಾಂಕಿನ ಮುಖಾಂತರ ನೀವು ಮಾಡೋದಾದರೆ ನಿಮ್ಮ ದುಡ್ಡು ಯಾವತ್ತೂ ನಿಮಗೆ ಲಾಸ್ ಆಗೋದೇ ಇಲ್ಲ ಅಂತಲೇ ಹೇಳ್ತೀನಿ. ನೀವು ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ಬೋದು. ಶೇರ್ ಮಾರ್ಕೆಟಲ್ಲಿ ಹಾಕಿದ್ರೆ ಶೇರ್ ಮಾರ್ಕೆಟ್ ರೇಟ್ ಯಾವ ರೀತಿ ಇರುತ್ತೋ ನಮಗೆ ಗೊತ್ತಿಲ್ಲ, ನಾವು ಹಾಕಿರೋ ದುಡ್ಡು ವಾಪಸ್ ಬರುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ, ಶೇರ್ ಮಾರ್ಕೆಟಲ್ಲಿ ಏನಾರು ಮುಳುಗೋಗ್ಬಿಟ್ರೆ ನಮ್ಮ ದುಡ್ಡು ಲಾಸ್ ಆಗಿಬಿಟ್ರೆ ನಾವು ಏನು ಮಾಡೋ ಮಾಡೋದು ಅಂತ ನೀವು ಯೋಚನೆ ಮಾಡ್ಬೋದು. ನೀವು ಪ್ರಶ್ನೆನೂ ಹಾಕ್ಬೋದು ನನಗೆ. ನಾನು ಅದೇ ಕಾರಣಕ್ಕೆ ಹೋಗಿ ಬ್ಯಾಂಕಿನ ಮುಖಾಂತರ ನೀವು ಇನ್ವೆಸ್ಟ್ ಮಾಡಿ, ನೀವು ಮಧ್ಯವರ್ತಿಗಳ ಮುಖಾಂತರ ಮೊಬೈಲ್ ಮುಖಾಂತರ ನೀವು ಮಾಡೋದಕ್ಕೆ ಹೋಗಬೇಡಿ ಅಂತ ನಾನು ಹೇಳ್ತಾ ಇರೋದು. ಅರ್ಥ ಆಯ್ತಾ? ಬ್ಯಾಂಕಿನೇ ಈ ದುಡ್ಡಿಗೆ ಹೊಣೆಗಾರರಾಗಿರ್ತಾರೆ. ನಿಮ್ಮ ಅನುಮಾನಗಳು ಏನೇ ಇದ್ರೂ ಬ್ಯಾಂಕ್ ಮ್ಯಾನೇಜರ್ ಹತ್ರ ಮಾತಾಡಿ. ಪ್ರತಿಯೊಂದನ್ನು ದುಡ್ಡಿನ ವಿಚಾರದಲ್ಲಿ ದುಡ್ಡಿನ ವಿಚಾರದಲ್ಲಿ ನಿಮ್ಮ ಮನಸ್ಸಿಗೆ ಏನು ಪ್ರಶ್ನೆಗಳನ್ನ ಕೇಳಬೇಕು ಅನಿಸುತ್ತೋ ಆ ಎಲ್ಲ ಪ್ರಶ್ನೆಗಳನ್ನು ಕೇಳಿ ನಿಮಗೆ ಅದನ್ನು ಕರೆಕ್ಟ್ ಅನಿಸಿದ್ರೆ ಖಂಡಿತ ನೀವು ಫಂಡಲ್ಲಿ ಇನ್ವೆಸ್ಟ್ ಮಾಡಬಹುದು. ಇಲ್ಲ ಅಂತಂದರೆ ನಿಮ್ಮ ಮನಸ್ಸಿಗೆ ಹೇಗೆ ಸರಿ ಅನಿಸುತ್ತೋ ಆ ಥರ ನೀವು ಇನ್ವೆಸ್ಟ್ ಮಾಡ್ಬೋದು. ನಮ್ಮ ಮನೆಯಲ್ಲೂ ನಾವು ಅದೇ ಥರನೇ ನಮ್ಮ ಮಾವಂಗೆ ಮಾಡಿರೋದು. ಸ್ವಲ್ಪ ದುಡ್ಡನ್ನು ಎಫ್ ಡಿ ಇಟ್ಟಿದ್ದೀವಿ, ಇನ್ನೂ ಸ್ವಲ್ಪ ದುಡ್ಡನ್ನು ನಾವು ಫಂಡಲ್ಲಿ ಇನ್ವೆಸ್ಟ್ ಮಾಡಿದ್ದೀವಿ. ಎಫ್ ಡಿನಲ್ಲಿ ಸ್ವಲ್ಪ ಬಡ್ಡಿ ಕಡಿಮೆನೇ ಇರ್ಬೋದು. ಮೇಲ್ವರಿ ಖರ್ಚು ಅಂತ ಬರುತ್ತಲ್ವ, ಅವರದೇ ಆದ ಖರ್ಚುಗಳಿರುತ್ತೆ. ಮಕ್ಕಳ ಹತ್ರ ಕೈ ಒಡ್ಡೋದು ಬೇಡ, ನಾ ಸ್ವಲ್ಪ ಅಲ್ಪ ಸ್ವಲ್ಪ ಸಣ್ಣ ಪುಟ್ಟ ಖರ್ಚುಗಳನ್ನ ಖರ್ಚುಗಳಿಗೆಲ್ಲ ಮಕ್ಕಳ ಹತ್ರ ಕೈ ಒಡ್ಡೋದು ಬೇಡ ಅನ್ನೋ ಕಾರಣಕ್ಕೆ ಸ್ವಲ್ಪ ನಾ ಎಫ್ ಡಿಗೆ ಹಾಕಿ ಇನ್ನೊಂದು ಸ್ವಲ್ಪ ದುಡ್ಡನ್ನು ನಾವು ಫಂಡಲ್ಲಿ ಇನ್ವೆಸ್ಟ್ ಮಾಡಿದ್ದೀವಿ. ಸ್ನೇಹಿತರೆ, ಇದನ್ನು ಪ್ರಶ್ನೆನ ಮೊನ್ನೆ ಕಮೆಂಟಲ್ಲಿ ನಿನ್ನೆ ಕಮೆಂಟಲ್ಲಿ ಹಾಕಿದ್ರಿ, ಆ ಕಾರಣಕ್ಕೆ ಇವತ್ತು ನಾನು ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ದುಡ್ಡಿಗಂತೂ ಮೋಸ ಆಗೋದಿಲ್ಲ. ಖಂಡಿತ ಒಂದು ಸಲ ಅಲ್ಲ, ನಾಲ್ಕು ನಾಲ್ಕು ಸಲ ನೀವು ಬ್ಯಾಂಕ್ ಮ್ಯಾನೇಜರ್ ಹತ್ರ ಮಾತಾಡಿ, ನಿಮ್ಮ ಅನುಮಾನಗಳನ್ನ ಏನಿದೆ ಅದೊಂದು ಪಟ್ಟಿ ಮಾಡ್ಕೊಳ್ಳಿ. ನಿಮ್ಮ ಮನೆಯವ್ರನ್ನೂ ಕೂತ್ಕೊಂಡು ಚರ್ಚೆ ಮಾಡಿ, ಅವ್ರ ಅನುಮಾನಗಳು ಏನಿದೆ ಅದನ್ನು ಒಂದು ಪಟ್ಟಿ ಮಾಡಿಕೊಂಡು ಸರ್ ಹತ್ರ ಕೂತ್ಕೊಂಡು ನನ್ನ ನನ್ನ ಮನಸ್ಸಲ್ಲಿ ಈ ಥರ ಅನುಮಾನಗಳಿದೆ ಅದನ್ನೆಲ್ಲದಕ್ಕೂ ಉತ್ತರ ಕೇಳಿ. ನಿಮ್ಮ ಅದರಲ್ಲಿ ನಿಮಗೆ ಅದರಲ್ಲಿ ನಿಮಗೆ ಒಂದು ಪ್ರಶ್ನೆಗೂ ಆನ್ಸರ್ ಸಿಗಲಿಲ್ಲ ಅಂದ್ರೂ ಖಂಡಿತ ಇನ್ವೆಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಖಂಡಿತ ಪ್ರತಿಯೊಂದು ಪ್ರತಿಯೊಂದಕ್ಕೂ ಆನ್ಸರ್ ಸಿಗುತ್ತೆ ಅಂತಲೇ ನಾನು ಹೇಳ್ತೀನಿ. ಯಾಕೆಂದರೆ ನಾನು ಇನ್ವೆಸ್ಟ್ ಮಾಡಿ ಎಮರ್ಜೆನ್ಸಿ ಅಂದ್ಬಿಟ್ಟು ಜಸ್ಟ್ ಫೈವ್ ತಿಂಗಳಿಗೆ ನಾನು ಐದನೇ ಐದು ತಿಂಗಳಿಗೆ ನಾನು ತೊಗೊಂಡ್ಬಿಟ್ಟೆ ದುಡ್ಡನ್ನು. ಬಟ್ ಅದಾದಮೇಲೆ ಮತ್ತೆ ಇನ್ವೆಸ್ಟ್ ಮಾಡಿದ್ದೀನಿ. ಅದಾಗಿ ಸುಮಾರು ಟೂ ಮಂತ್ಗೆ ಮತ್ತೆ ಇನ್ವೆಸ್ಟ್ ಮಾಡಿದೆ. ಐದು ತಿಂಗಳಿಗೆ ನಾನು ನಲ್ವತ್ತರಿಂದ ಐವತ್ತು ಸ ನಲವತ್ತ ಎಂಟು ಸಾವಿರ ರೂಪಾಯಿ ನನಗೆ ಬಡ್ಡಿ ಅಮೌಂಟು ಸಿಕ್ತು. ಅರ್ಥ ಆಯ್ತಾ? ಎರಡು ಲಕ್ಷಕ್ಕೆ ನನಗೆ ಬಡ್ಡಿ ಅಮೌಂಟು, ಸಾರಿ ನಾಲ್ಕು ಲಕ್ಷಕ್ಕೆ ನನಗೆ ಬಡ್ಡಿ ಅಮೌಂಟು ಅಷ್ಟು ಸಿಕ್ಕಿದೆ, ಆಯಿತಾ?
ನಾನು ಇಂತಿಷ್ಟೇ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಇದಕ್ಕಿಂತ ಜಾಸ್ತಿನೂ ಸಿಗ್ಬೋದು, ಇದಕ್ಕಿಂತ ತುಂಬ ಜಾಸ್ತಿನೂ ಸಿಗ್ಬೋದು. ನನಗೆ ಕಡಿಮೆ ಸಿಕ್ಕಿರ್ಬೋದೇನೋ, ಇದಕ್ಕಿಂತ ಜಾಸ್ತಿ ಸಿಗುತ್ತೆ ಅಂತಲೇ ನನಗೆ ಹೇಳಿದರು ಅವರು. ನೀವೇನಾದ್ರೂ ಮೂರು ವರ್ಷ ಐದು ವರ್ಷ ಬಿಡೋದಾದರೆ, ಇನ್ನೂ ಕೆಲವರು ಇಪ್ಪತ್ತು ವರ್ಷ ಹಾಗೆ ಬಿಡ್ತಾರೆ. ನೋಡ್ಬೋದು, ಕೇಳಿರ್ಬೋದು ನೀವು, ಇಪ್ಪತ್ತು ಲಕ್ಷಕ್ಕೆ ಇನ್ನು ಇಪ್ಪತ್ತು ಲಕ್ಷ ಬಡ್ಡಿನೇ ಸೇರಿರುತ್ತೆ ಅವರಿಗೆ. ಒಂದು ಇಪ್ಪತ್ತು ಇಪ್ಪತ್ತು ವರ್ಷ ಹದಿನೈದು ವರ್ಷ ಹಂಗೆ ಬಿಟ್ಟರೆ ಇಪ್ಪತ್ತು ಲಕ್ಷಕ್ಕೆ ಇಪ್ಪತ್ತು ಲಕ್ಷ ಸೇರಿರುತ್ತೆ. ಯಾವ ಬ್ಯಾಂಕ್ಗಳಲ್ಲಿ ಯಾವ ರೀತಿ ಇಟ್ರು ಅಥವಾ ಪೋಸ್ಟ್ ಆಫೀಸಲ್ಲಿ ನಾವು ಇಟ್ರು ಇಷ್ಟೊಂದು ಬಡ್ಡಿನ ಖಂಡಿತ ಕೊಡೋದಿಲ್ಲ. ನೀವು ಒಂದು ಸಲ ಬ್ಯಾಂಕಿಗೆ ಹೋಗಿ ವಿಚಾರಣೆ ಮಾಡಿ, ಕೂಲಂಕುಷವಾಗಿ ನಿಧಾನಕ್ಕೆ ಆಲೋಚನೆ ಮಾಡಿ, ಹಾಕ್ಬೋದು ಹಾಕ್ಬಾರ್ದು ಅಂತ ಇನ್ನೂ ನಾಲ್ಕು ಜನನ ವಿಚಾರಣೆ ಮಾಡಿ. ನೀವು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ, ಸೇಫ್ಟಿ ಇದೆಯಾ ಅಂತ ನೋಡಿ. ಕೆಲವೊಂದು ಫಾರ್ಮ್ ಕೊಡ್ತಾರೆ ಅವರು, ಅದನ್ನೆಲ್ಲ ನಿಮಗೆ ಡೌಟ್ ಇದ್ದರೆ ಎಲ್ಲ ಕ್ಲಿಯರಾಗಿ ಓದ್ಕೊಳ್ಳಿ, ಅದರಲ್ಲಿ ಏನೇನಿದೆ ಎತ್ತೆತ್ತಿದೆ ಅಂತ. ಇನ್ನೂ ಬೇರೆ ಬ್ಯಾಂಕಿಗಳಿಗೆ ಹೋಗಿ ವಿಚಾರಿಸಿ, ಈ ಫಂಡ್ ಬಗ್ಗೆ ಹಾಕಬೇಕು ಅಂದ್ಕೊಂಡಿದ್ದೀನಿ ಸರ್, ಇದರಿಂದ ನಮಗೇನು ತೊಂದರೆ ಇಲ್ವಾ ಅಂತೆಲ್ಲ ಕೇಳಿ ನೋಡಿ. ನಾನು ಯಾಕೆ ಎಸ್ ಬಿ ಐನಲ್ಲೇ ನಾನು ಮಾಡ್ತಾ ಹೇಳ್ತಾ ಇದ್ದೀನಿ ಅಂತಂದರೆ, ಬೇರೆ ಬ್ಯಾಂಕಿಗಳಿಗಿಂತ ಈ ಬ್ಯಾಂಕಿಗೆ ಬೆಸ್ಟ್ ಅಂತ ನಾನು ಹೇಳ್ತಾ ಇರೋದು. ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಯಾರೇನು ಈ ಫಂಡಲ್ಲಿ ಯಾರೋ ಯಾವ ಬ್ಯಾಂಕಿನವರು ಮೋಸ ಮಾಡೋದಿಲ್ಲ, ಬೆಸ್ಟ್ ಅಂತ ನಾನು ಹೇಳ್ತಾ ಇದ್ದೀನಿ. ಅಷ್ಟು ಬಿಟ್ಟರೆ ಬ್ಯಾಂಕಿನವರೇ ಹೊಣೆಗಾರಿಕರ ಆಗ್ತಾರೆ. ಅದು ಬಿಟ್ಟು ಬೇರೆಯವ್ರ ಮುಖಾಂತರ ಫೋನಲ್ಲಿ ಮಾಡೋದು, ಮಧ್ಯವರ್ತಿಗಳ ಮುಖಾಂತರ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡೋದು, ಅದೆಲ್ಲ ಮಾಡಿದ್ರೆ ಮಾತ್ರ ನಿಮ್ಮ ದುಡ್ಡಿಗೆ ನೀವೇ ಹೊಣೆಗಾರರು. ಯಾಕೆಂದರೆ ಅದು ಒಂದು ಸಲ ಲಾಸಲ್ಲಿ ಶೇರ್ ಮಾರ್ಕೆಟು ಮುಳುಗೋಯ್ತು ಅಂತಂದರೆ ನಿಮ್ಮ ದುಡ್ಡು ನಿಮಗೆ ಕೈ ಸಿಕ್ಕೋದಿಲ್ಲ. ಬ್ಯಾಂಕಿನ ಮುಖಾಂತರ ಆದರೆ ದುಡ್ಡಿಗೆ ಗ್ಯಾರಂಟಿ, ಯಾವುದೇ ಕಾರಣಕ್ಕೂ ನಿಮ್ಮ ದುಡ್ಡು ಲಾಸ್ ಆಗೋದಿಲ್ಲ. ಏನು ಬಡ್ಡಿ ಬರುತ್ತೋ ಅದು ದುಡ್ಡು ಅದಕ್ಕೂ ಲಾಸ್ ಆಗೋದಿಲ್ಲ ಅಂತಲೇ ಹೇಳ್ತೀನಿ. ಆದರೆ ನೀವು ಹತ್ತು ಸಲ ಯೋಚನೆ ಮಾಡಿ ಹಾಕಿ ಅಂತಲೇ ಕೇಳ್ತೀನಿ. ಯಾಕೆಂದರೆ ನಿಮ್ಮದು ಮೂರು ಮೂರು ಸಲ ನಿಮ್ಮದು ಕಮೆಂಟ್ ಬಂದಿರೋದಕ್ಕೆ ನಾನು ಇಷ್ಟೊಂದು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ವೀಡಿಯೋಗ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನು ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದುಡ್ಡು ಅಂತನ್ನೋದನ್ನು ಸಂಪಾದನೆ ಮಾಡೋದು ತುಂಬ ಕಷ್ಟ, ಆಯಿತಾ? ಸಂಪಾದನೆ ಮಾಡಿದ್ಮೇಲೆ ಅದನ್ನು ಕಳೆಯೋದು ತುಂಬ ಈಸಿ. ಲ ಒಂದು ರೂಪಾಯಿಂದ ಲಕ್ಷ ಮಾಡೋದು ತುಂಬ ಕಷ್ಟ. ಲಕ್ಷ ಮಾ ಲಕ್ಷದಿಂದ ಕೋಟಿ ಮಾಡೋದು ಅದಕ್ಕಿಂತ ಕಷ್ಟ. ಅದೇ ಕೋಟಿಯಿಂದ ಕೋಟಿ ಮಾಡೋದು ತುಂಬ ಈಸಿ ಅಂತಲೇ ಹೇಳ್ತೀನಿ. ಏನು ಈ ಥರ ಹೇಳ್ತಿದ್ದೀರಾ ಅಂತ? ಹೌದು, ಖಂಡಿತವಾಗಲೂ ಒಂದು ರೂಪಾಯಿನಿಂದ ಹಿಡಿದು ಲಕ್ಷ ಮಾಡೋದಕ್ಕೆ ಎಷ್ಟು ಕಷ್ಟ ಇದೆಯೋ ಅದಕ್ಕಿಂತ ಡಬಲ್ ಕಷ್ಟ ಇರೋದು ಲಕ್ಷದಿಂದ ಕೋಟಿ ಮಾಡೋದು. ಅಷ್ಟೇ ಈಸಿಯಾಗಿ ಕೋಟಿದಿಂದ ಕೋಟಿ ಆಗ್ಬಿಡತ್ತೆ, ಆಯಿತಾ? ಇದಂತೂ ನಿಜ, ಖಂಡಿತವಾಗ್ಲೂ ಸತ್ಯ. ಇನ್ವೆಸ್ಟ್ ದುಡ್ಡನ್ನು ಇನ್ವೆಸ್ಟ್ ಮಾಡಬೇಕಾದ್ರೆ ಯಾರ ಮಾತನ್ನು ಕೇಳಬೇಡಿ, ನಿಮ್ಮ ಸ್ವಂತ ಬುದ್ಧಿ ನಿಮ್ಮ ಕೈಯಲ್ಲಿರಲಿ. ನಾನು ಹೇಳಿದೆ ಅಂತಲೂ ಕೇಳೋದಕ್ಕೆ ಹೋಗಬೇಡಿ. ಹತ್ತು ಸಲ ವಿಚಾರಣೆ ಮಾಡಿ, ಹತ್ತು ಸಲ ಬ್ಯಾಂಕ್ ಮ್ಯಾನೇಜರ್ ಹತ್ರ ಮಾತಾಡಿ, ಪ್ರತಿಯೊಂದ್ರ ಬಗ್ಗೆ ವಿಚಾರಣೆ ತಿಳ್ಕೊಂಡು ಆಮೇಲೆ ನೀವು ಇನ್ವೆಸ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಕೊಡೋದು. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.